ನಮಸ್ಕಾರ ರೀ ಎಲ್ಲ ದೊಡ್ಡ ದೊಡ್ಡ ಮಂದಿಗೆ. ಏನಪ್ಪ ಅಂದ್ರೆ ಆ್ಯಕ್ಚುಲಿ ಒಂದು ಸ್ವಲ್ಪ ವೀಡಿಯೋ ಬರಬೇಕಾಗಿತ್ತು ಲಡಾಖ್ ಟ್ರಿಪ್ಪಿಂದ. ಆ ಕಾರಣಾಂತರಗಳಿಂದ ಈ ಒಂದು ಗಣೇಶ ಚತುರ್ಥಿ ಕೂಡ ಸ್ಟಾರ್ಟ್ ಆಯಿತು. ಹಂಗಾಗಿ ನಮ್ಮ Maski ಯ ಮಹಾರಾಜ eligara oni ಗಣೇಶ ಪೂಜಾ ಕಾರ್ಯಕ್ರಮಗಳೆಲ್ಲ ಪ್ರಾರಂಭ ಆಗತ್ತವು. ಸೊ ಆಮೇಲೆ ಅದ್ರದ್ದು ಪ್ರಿಪ್ರೇಷನ್ ಸಲುವಾಗೂ ಯಾವುದೂ ವಿಡಿಯೋ ಎಡಿಟ್ ಮಾಡೋಕೆ ಆಗ್ತಿಲ್ಲ. ಆ ಒಂದು ಕಾರಣಕ್ಕೆ ಯಾವ ವಿಡಿಯೋನು ಬರ್ತಾ ಇಲ್ಲ. ಇನ್ನು ಮುಂದಿನ ದಿನಮಾನಗಳಾಗ ಬರ್ತಾವು ವಿಡಿಯೋ. ಅದಕ್ಕೂ ಮುಂಚೆ ಏನಪ್ಪ ಅಂದ್ರೆ ನಮ್ಮ Maski ಯ ಮಹಾರಾಜ ಅಂತಲೇ ಪ್ರಸಿದ್ಧ ಆಗಿರುವ eligara oni ಗಣೇಶಿಯ ಪ್ರತಿಯೊಂದು ವಿಡಿಯೋ ಇನ್ಮ್ಯಾಗ ನನ್ನ ಯೂಟ್ಯೂಬ್ ಚಾನಲ್ನಾಗ ಅಪ್ಲೋಡ್ ಆಗ್ತಾವು. ದಯವಿಟ್ಟು ಯಾರ್ಯಾರ ವೀಡಿಯೋನ ಹೊಸ್ದಾಗಿ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ಲಸ್ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನೆಕ್ಸ್ಟ್ ಏನಿದ್ರು ಈ ಒಂದು ಕಂಪ್ಲೀಟ್ ನಮ್ಮ ಹಬ್ಬ ಮುಗಿಯುತ್ತನೂ ನಮ್ಮ eligara oni ಗಣೇಶ ಗಣೇಶನ ಪ್ರತಿಯೊಂದು ವೀಡಿಯೋನು ಇನ್ಮೇಲೆ ಯೂಟ್ಯೂಬ್ನಾಗ ದಯವಿಟ್ಟು ನೋಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಏನಾರ ಚೇಂಜಸ್ ಇತ್ತಂದ್ರೆ, ನನ್ನ ಮಾತಿನಲ್ಲಿ ಚೇಂಜಸ್ ಇತ್ತಂದ್ರೆ ದಯವಿಟ್ಟು ತಿದ್ಕೋತೀನಿ, ಸಜೆಷನ್ ಕೊಡ್ರಿ. ಇನ್ನು ನೆಕ್ಸ್ಟ್ ಏನಿದ್ರು ಪೂಜೆ ಒಳಗೆ ಸಿಗ್ತೀನಿ.
ನೇತ್ರಾಚಮ್ಯ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ. ಈಶು ಸರ್ವದಾ ಮಹಾಗಣ ಮಹಾಗಣಾಧಿ ಕುಂಕುಮಾರ್ಚನಕ ಮಹಾಗಣಪತ್ಯಂತರ್ಗತ ವಿಶ್ವಂಭರಾಯ ನಮಃ. ವಿಲೇಪನಾರ್ಥೆ ಚಂದ್ರಂ ಸಮರ್ಪಯಾಮಿ. ಅಲಂಕರಣಾರ್ಥೆ ಹರಿದ್ರಾ ಕುಂಕುಮನಾನಾ ಸುಗಂಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ತೋಷ್ಮಾಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ನೈವೇದ್ಯಂ ಪ್ರೋಕ್ಷ ಪರಿಶಿಚ್ಯ ಪ್ರಾಣಾಪಾನವ್ಯಾನೋದಾನ
ಹೆಣ್ಮಕ್ಳು ಕೂಡ ಮುತ್ತೈದರ ಕೈಲಿ ಈ ಒಂದು ಧ್ವಜಸ್ತಂಭದ ಪೂಜೆಯನ್ನು ಮಾಡಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೀವಿ. ಒಂದು ಶುಭ ಸಂಕೇತದ ಮೂಲಕ ಧ್ವಜಸ್ತಂಭವನ್ನು ಈ ದಿನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
ಮಾಲ್ಯಾದೀನಿ ಸುಗಂಧೀನಿ ಮಾಲತ್ಯಾದೀನಿ ಮಯಾ ನೀತಾನಿ ಪೂಜಾರ್ಥೆ ಪುಷ್ಪಾಣಿ
ಯಾವುದೇ ಕಾರ್ಯಕ್ರಮ ಆಗಲಿ, ಒಂದು ಕಟ್ಟಡ ಪೂಜೆ ಆಗಿರಲಿ, ದೇವಸ್ಥಾನದ ಪೂಜೆ ಆಗಿರಲಿ, ಪ್ರಾರಂಭದ ಅಡಿಗಲ್ಲು ಅಂತೇಳಿ ಏನು ಪೂಜೆ ಮಾಡ್ತಾರಲ್ಲ, ಅದೇ ರೀತಿ ಒಂದು ಮಂಟಪ ಮಾಡ್ತಾ ಇದ್ದೀವಿ ಇವತ್ತು ದೇವಸ್ಥಾನದ್ದು.
ನಮೋ
ಇವತ್ತಿಂದ ಎಲ್ಲ ಕಾರ್ಯಕ್ರಮಗಳು ಮುಖ್ಯವಾಗಿ ಪ್ರಾರಂಭ ಆಗ್ತವೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ದಿನ ನಾವು ಧ್ವಜಸ್ತಂಭವನ್ನು ನೆಡ್ತಾ ಇದ್ದೀವಿ.
ಏ ಬರ್ರಿ, ನೀವು ಕುಂತಿರಲ್ಲ, ಬರ್ರಿ.
ಬರ್ರಿ ಬರ್ರಿ, ಎಲ್ಲರೂ ಬರ್ರಿ.
ಹಿಂದೆ ನಿಂದ್ರ ಕೇಳ ಅಧ್ಯಕ್ಷ, ಬರಕ್ ಕೇಳ ಎಲ್ಲಾರನ್ನ. ಹಿಂದೆ ನಿಂತ್ರ ಏನ್ ತಪ್ಪೈತೆ?
ಹಿಂದೆ ನಿಂತ್ರೆ ಈ ಕಡೆ ಬರ್ರಿ, ಈ ಕಡೆ ಒಂದಿಷ್ಟು ಬರ್ರಿ.
ಅಂದ್ರೆ ಜಲ್ದಿ ಬರಲ್ಲ ನೀನು.
ಅಣ್ಣ ಇನ್ನೊಂದ್ಸಲ ಹೇಳಣ್ಣ, ಇನ್ನೂ ಏನು ಹೇಳಿದೆ ಅಣ್ಣ?
ಮದುವೆ ಹಾಕೋ ಮನೆ ಕೆಲಸ ಮಾಡಕ್ ಒಬ್ರು, ಕಾರ್ಯಕ್ರಮಕ್ಕೆ ಒಬ್ರು ಕರ್ಕೊಂಡ್ ಬರ್ಬೇಕಾಯ್ತಪ್ಪ ಅಂದೆ ಜೊತೆಗೆ.
ಅಂದ್ರೆ ಏನು ಮದುವೆ ಇನ್ನೊಂದು ಆಗ್ಬೇಕಾ ಅಥವಾ?
ಏ ಹಂಗೇಳಿಲ್ಲ ಹಂಗೇಳಿಲ್ಲ ಹಂಗೇಳಿಲ್ಲ.
ಹಾಂ,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆ್ಯಕ್ಚುಲಿ ನಮ್ಮ ಅಧ್ಯಕ್ಷಗೆ ಮುಂದ್ವರ್ಷ ಮದುವೆ ಮಾಡಕ್ಕಂತ ಮಾಡೀವಿ. ಆ ದಾರ ಕಟ್ಟಕ್ಕೆ ಇಲ್ಲೇ ಮಿಸ್ ಮಾಡಕತ್ತ, ನಿನ್ನ ಅಲ್ಲಿ ಹೆಂಗೈತನ?
ಮೂರು ಗಂಟೆ ಹಾಕ್ಲಾ, ಎರಡು ಗಂಟೆ ಹಾಕ್ಲಾ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಏ ಬೇಡ.
ಮೂರು ಗಂಟೆ ಹಾಕಕ್ಕೆ ರೆಡಿ ಆಗಿ ಅಂತ ಗೊತ್ತಾಯ್ತೆ.
ಇದು ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ರಿ ಮನೆಯವರು, ಆದಷ್ಟು ಜಲ್ದಿ ಯಾವ್ದಾರ ಒಂದು ನೋಡ್ರಿ,
ಆಯ್ತು, ಹಾಕ್ಸಮ್ಮ ಹಾಕ್ಸಮ್ಮ. ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಯಾರನ್ನ ಒಂದು ಹುಡುಗಿ ನೋಡಿ ಮದುವೆ ಮಾಡ್ರಿ. ನಮ್ಮ ಅಧ್ಯಕ್ಷರಿಗೆ ಮದುವೆ ಆಗೋ ಹುಡುಗಿ ಹೆಂಗಿರ್ಬೇಕು ಅಂತ ಕೇಳಿದ್ರೆ
ಹುಡುಗಿ ಇದ್ರೆ ಸಾಕು.
ಅಷ್ಟೇ.
ಮಾಲತ್ಯಾದಿ ವೈಶ್ರಭಾಮಯ
ಎತ್ತ ಅವ್ರು ಹೇಳ್ರಿ.
ನೀವ್ ಬಿಡ್ರಿ, ನೀವ್ ಹೇಳ್ ಬರ್ರಿ ಒಳಗೆ.
ಅಲ್ಲಲ್ಲ, ಎತ್ರಿ ಎತ್ರಿ.
ಗುರ್ತಾರ. ಹಾ, ಈ ಹೆಣ್ಮಕ್ಳು ಕೈಲಿ ಈ ಒಂದು
ಹಾ, ಶ್ರೀ ಗಜಾನನ ಮಹಾರಾಜ್ ಕೆ, ಎಲ್ಗಾರಣಿ ಮಹಾರಾಜ್ ಕೆ, Maski ka maharaj ಕೆ.
ಹಾ, ಮೈಕ್ ಇಂದ ಸಂಗಯ್ಯ ಸರ್, ಸಂಗಯ್ಯ ಸರ್ಕಾರ.
ಗೋಪೂಜೆ ಮಾಡೋದರ ವಿಶೇಷತೆ ಏನಪ್ಪ ಅಂದರೆ, ಎಲ್ಲ ದೇವಾನು ದೇವತೆಗಳು ಈ ಒಂದು ಗೋಮಾತೆಯ ಸ್ವರೂಪ, ಎಲ್ಲ ದೇವತೆಗಳು ಈ ಒಂದು ಗೋವಿನಲ್ಲಿ ನೆಲೆಸಿರ್ತಾರೆ ನೆಲೆಸಿರ್ತಾರೆ. ಸೊ ಆ ಒಂದು ರೀತಿಯಿಂದ ಈ ಒಂದು ಗೋಪೂಜೆ ಮಾಡೋದ್ರಿಂದ ಎಲ್ಲ ದೇವತೆಗಳಿಗೂ ಪೂಜೆ ಆಗ್ತದೆ ಅಂತೇಳಿ ಒಂದು ನಂಬಿಕೆ ಐತಿ. ಸೊ ಈ ಒಂದು ಗೋಪೂಜೆ ಮಾಡಿ ಕೂಡ ಈ ಒಂದು ಶುಭ ದಿನದ ಎಲ್ಲ ಕಾರ್ಯಕ್ರಮಗಳಿಗೆ ಚಾಲನೆ ನೀಡ್ತಾ ಇದ್ದಾರೆ.
ये जात श्रियानीर्याय श्रियं वयो दर्तृभ्यो ददाति श्रियं वसानामृतत्वमायन् भवन्ति सत्यासामितानि तद्रो श्रिय एवैनं दत्रियामा ददाति संतत् प्रजा संतत् ಗಾಳಿ ಬಹಳ.
ಮೂರ್ತಿ ಗಣಪತಿ ಬಪ್ಪ
ಓಂ ತದಪೇಶ ಶ್ಲೋಕೋ ಭಗೀತಾಮೃತ ಪ್ರವೇಷ್ಟಾರೋ
ಶ್ರೀ ಗಜಾನನ ಮಹಾರಾಜ್ ಕೋ, Maski ಮಹಾರಾಜ್ ಕೋ, ಗಜಾನನ ಮಹಾರಾಜ್ ಕೋ.
ಸಭಾಪತಿ ಬ್ರಹ್ಮಣೋ ವೇದ ಅಮೃತೇನಾಮೃತಾಂಬುರೇ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚಾವಿಷ್ಕೀರ್ತಿಂ ಪ್ರಜಾಂ ದದುಃ. ಓಂ
ಇವತ್ತು ಧ್ವಜಸ್ತಂಭ ಪ್ರತಿಷ್ಠಾಪನೆ ಆಗ್ಯದ. ಧ್ವಜಸ್ತಂಭ ಪ್ರತಿಷ್ಠಾಪನೆ ಮಾಡಲು ಮೂಲ ಉದ್ದೇಶ ಏನಂತೇಳಿ ನಮ್ಮ ಗುರುಗಳು ತಿಳಿಸ್ಕೊಡ್ತಾರೆ ನಿಮ್ಗೆ ಎಲ್ರಿಗೂ.
ಸರ್ವೇಭ್ಯೋ ನಮೋ ನಮಃ. ಭಾರತ ಮಾತಾ ಕಿ ಜೈ ಅಂತ ಹೇಳ್ದ ನಮ್ಮ ಬಾಲಗಂಗಾಧರ ತಿಲಕರು ಒಂದು ಒಳ್ಳೆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಸಾಮೂಹಿಕ ಗಣಪತಿ ಉತ್ಸವವನ್ನು ಪ್ರಾರಂಭ ಮಾಡಿದರು. ಯಾಕೆ ಅಂತ ಕೇಳಿದರೆ, ಸ್ವಾತಂತ್ರ್ಯ ಸಿಗೋದಕ್ಕಿಂತ ಪೂರ್ವದಲ್ಲಿ ನಮ್ಮ ಭಾರತೀಯರೆಲ್ಲರೂ ತಮ್ಮದೇ ಆದಂಥ ಗುಂಪುಗಳನ್ನು ಬೇರೆ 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 ಮಾಡಿಕೊಂಡು ಬೇರೆ ಬೇರೆ ಆಗಿಬಿಟ್ಟಿದ್ರು. ಅವ್ರನ್ನೆಲ್ಲ ಒಂದು ಮಾಡೋದು ಹೇಗೆ ಅಂತ ವಿಚಾರ ಬಂದಾಗ ಬಾಲಗಂಗಾಧರ ಏನು ಮಾಡಿದರು, ಎಲ್ಲರೂ ಒಟ್ಟಿಗೆ, ಎಲ್ಲ ಹಿಂದೂಗಳು ಒಟ್ಟಿಗೆ ಸೇರಬೇಕು ಅದಕ್ಕಂತ ಒಂದು ವಿಚಾರ ಮಾಡಿಕೊಂಡು ಈ ಗಣ ಸಾಮೂಹಿಕ ಗಣಪತಿ ಉತ್ಸವವನ್ನು ಮಾಡಿದ್ರು. ಯಾಕಂದರೆ ಗಣಪತಿ ಅಂತಂದರೆ ರಾಷ್ಟ್ರ ದೇವತೆ ಅಂತ ನಾವು ಕರಿತೀವಿ. ಹಾಗಾಗಿ ಆ ಗಂಗಾಧರ ತಿಲಕರು ಏನು ಮಾಡಿದರು, ಸಾಮೂಹಿಕ ಉತ್ಸವವನ್ನು ಆ ಗಣಪತಿಯನ್ನು ಉತ್ಸವ ಮುಖಾಂತರ ಎಲ್ಲ ಸಮಾಜವನ್ನು ಒಗ್ಗೂಡಿಸಿದರು. ಒಗ್ಗೂಡಿಸಿ ಏನು ಮಾಡಿದರು, ಇದು ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಅನುಕೂಲ ಆಗದ್ದ ಅಂತ ತಿಳ್ಕೊಂಡು ಗಂಗಾಧರ ತಿಲಕರು ಸಾಮೂಹಿಕ ಉತ್ಸವವನ್ನು ಹದಿನೆಂಟುನೂರ ಐವತ್ತೇಳು ಅಂದರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಪೂರ್ವದಲ್ಲಿ ಇದನ್ನು ಪ್ರಾರಂಭ ಮಾಡಿ ಆ ಸ್ವಾತಂತ್ರ್ಯ ಚಳವಳಿಯನ್ನು ಅವರು ಪ್ರಾರಂಭ ಮಾಡಿದರು.
ಹಿಂದಕ್ಕೆ ಬರ್ರಿ, ಅವ್ರು ಕೇಳ್ತಾರ.
ಅದನ್ನು ಆ ಉತ್ಸವವನ್ನು ಪ್ರಾರಂಭ ಮಾಡಿದ್ದಕ್ಕಾಗಿಯೇ ಭಾರತೀಯರಿಗೆ ಏನಾಯಿತು, ನಮ್ಮ ಸ್ವಾತಂತ್ರ್ಯವಾಗ ಸ್ವಲ್ಪ ಕಷ್ಟ ಆಯಿತು, ಆದರೆ ಜಯ ಅಂತ ಸಿಕ್ಕೇ ಸಿಕ್ತು. ಗಣಪತಿ ಉತ್ಸವ ಅಥವಾ ಗಣಪತಿ ಪೂಜೆ ಮಾಡೋದ್ರಿಂದ ಏನಾದ್ರಲ್ಲ ನಿರ್ವಿಘ್ನವಾಗಿ ಎಲ್ಲ ಕೆಲಸವೂ ಕೂಡ ನಿರ್ವಿಘ್ನವಾಗಿ ಆಗ್ತದೆ. ಸ್ವಲ್ಪ ಕಷ್ಟ ಆದರೂ ಕೂಡ ಆ ಗಣಪತಿ ಎಲ್ಲವನ್ನು ವಿಘ್ನವನ್ನು ನಿವಾರಣೆ ಮಾಡಿ ನಮಗೆ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಆ ಒಂದು ಉದ್ದೇಶದಿಂದ ಈ ಸಾಮೂಹಿಕ ಉತ್ಸವವನ್ನು, ಗಣಪತಿ ಉತ್ಸವವನ್ನು ತಿಲಕರು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಆಗಿಂದ ಮಾಡ್ಕೊಂಬಂದರೂ ಕೂಡ ಈಗಲೂ ನಮ್ಮ ಯುವಕರು ಇರ್ಬೋದು ಅಥವಾ ನಾವೆಲ್ಲ ಒಟ್ಟು ಒತ್ತೆ ಮನಸ್ಕರ ಇರ್ಬೋದು, ಒಟ್ಟೆ ಸಮಾಜದ ಇರ್ಬೋದು, ಇದರಲ್ಲಿ ಯಾರೂ ಭೇದ ಭಾವ ಅನ್ನೋದೇ ಇಟ್ಕೊಂಡು ಎಲ್ಲ ಗಣಪತಿ ಹಬ್ಬ ಬಂತು ಅಂದರೆ ಎಲ್ಲ ಸಮಾಜದವರು ಒಟ್ಟಿಗೆ ಸೇರ್ತಾರೆ. ಗಣಪತಿ ಉತ್ಸವ ಹೀಗೆ ಯಾಕೆ ಬರ್ತದ ಅಂತ ಹೇಳಿದರೆ, ಮಳೆಗಾಲ ಮಳೆಗಾಲ ಹೆಚ್ಚು ಬಂದು ಕೆರೆಯಲ್ಲಿ ಹೆಚ್ಚು ಮಳೆ ಹೂಳು ಅಂತ ಇರ್ತದೆ, ಹೂಳು ತುಂಬ್ಕೊಂಡ್ಬಿಟ್ಟಿರ್ತದೆ. ಅದನ್ನೆಲ್ಲ ತೆಗಿಬೇಕಲ್ಲ, ಯಾವ ರೀತಿ ತೆಗಿಬೇಕು ಅದನ್ನೆಲ್ಲ ಅದನ್ನೆಲ್ಲ ತೆಗೆಯೋ ಉದ್ದೇಶದಿಂದ ಎಲ್ಲ ತೆಗೆದು ಮತ್ತು ಪುನಃ ಅದನ್ನೇ ಹಾಕ್ಬೇಕು. ಅದನ್ನೇ ಅದು ಎಲ್ಲೋ ಒಂದು ಕಡೆ ಹಾಕ್ಬಿಟ್ರೆ ಏನಾಗ್ತದೆ, ತುಳಿದು ಅಲ್ಲಿ ಇಲ್ಲಿ ಹಾಳಾಗ್ತದೆ ಅನ್ನೋ ಉದ್ದೇಶದಿಂದ ಹಿರಿಯರು ಏನು ಮಾಡಿದ್ರು, ಒಂದು ಕಲ್ಪನೆ ಏನು ಮಾಡಿದ್ರು ವಿಜ್ಞಾನಿಗಳನ್ನು, ಅದನ್ನೆಲ್ಲ ಒಂದು ಕಡೆ ದಂಡಿ ಮಾಡಿ ಅದನ್ನು ಗಣಪತಿಯ ಒಂದು ಮೂರ್ತಿಯನ್ನು ಮಾಡಿ ಪೂಜೆ ಮಾಡಿ ಮತ್ತೆ ವಿಸರ್ಜನೆ ಮೂಲಕ ಮತ್ತೆ ಅದನ್ನು ಅದೇ ಮಣ್ಣನ್ನು ಮತ್ತೆ ಕೆರೆಗೆ ಹಾಕುವಂಥ ಒಂದು ಸಂಪ್ರದಾಯವನ್ನು, ಇದು ಮೂಲ ಉದ್ದೇಶ. ಇದು ಗಣಪತಿ ಮಾಡೋ ಮಣ್ಣಿನಿಂದನೇ ಯಾಕೆ ಮಾಡಬೇಕು ಅನ್ನೋದು ಉದ್ದೇಶ ಏನಪ್ಪ ಅಂತಂದರೆ, ಉದ್ದೇಶ ಇದೇ ಇರೋದ್ರಿಂದ ಅದನ್ನೆಲ್ಲ ಎಲ್ಲ ಇಡೀ ಊರವರೆಲ್ಲ ಸೇರಿಕೊಂಡು ಆ ಹೂಳೆಲ್ಲ ತೆಗೆದು ಒಂದು ಕಡೆ ಹಾಕ್ತಾಯಿದ್ರು. ಅದರಿಂದ ಒಂದು ಮೂರ್ತಿ ಮಾಡಿಕೊಂಡು ಅದನ್ನೆಲ್ಲ ಗಣಪತಿಯನ್ನು ಆರಾಧನೆಗಿರೋದನ್ನೆಲ್ಲ ಮಾಡಿ ಕೊನೆಗೆ ಮತ್ತೆ ಮಳೆ ಇದಾದ ಕಡಿಮೆ ಆಗುವಂಥ ಸಂದರ್ಭದಲ್ಲಿ ಮತ್ತೆ ಆ ಮಣ್ಣನ್ನು ಪುನಃ ಕೆರೆಗೆ ಹಾಕುವಂಥ ಒಂದು ವಿಶಿಷ್ಟ ಪರಂಪರೆಯನ್ನು, ಆಚರಣೆಯನ್ನು ನಮ್ಮ ಹಿರಿಯರು ನಮಗೆ ಕೊಟ್ಟರು. ಅದೇ ರೀತಿಯಾಗಿ ಧ್ವಜ ಪೂಜೆಯನ್ನು ಯಾಕೆ ಮಾಡ್ತೀವಿ ಅಂತಂದರೆ, ಯಾವುದೇ ಒಂದು ಕಾರ್ಯಕ್ರಮ ಆದರೂ ನಾವು ಸಿದ್ಧರಿದ್ದೇವೆ ಅಂತ ಹೇಳಲಿಕ್ಕೆ, ನಾವು ಯಾವುದೇ ಕೆಲಸ ಮಾಡಿದರೂ ಕೂಡ ಧರ್ಮದ ಪರವಾಗಿಯೇ ಕೆಲಸ ಇರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು, ಯಾಕಂದರೆ ಅದು ಧ್ವಜ ಅಂತ ಹೇಳಿದ್ರೆ ಕೇಸರಿ ಸಂಕೇತ ಅಂತ ನಾವು ಹೇಳ್ತೀವಿ. ಕೇಸರಿ ಅಂತಂದರೆ ತ್ಯಾಗದ ಪ್ರತೀಕ. ಇದರಲ್ಲಿ ಎಲ್ಲರೂ ಎಲ್ಲರೂ ಅವ್ರವ್ರ ಕೆಲಸಗಳು ಬಿಟ್ಟು ಅವ್ರವ್ರ ಮನೆ ಎಲ್ಲ ಬಿಟ್ಟು ಎಲ್ಲರೂ ಒಟ್ಟಿಗೆ ಸೇರ್ತೀವಿ, ಹೌದಲ್ಲ? ತ್ಯಾಗದ ಸಂಕೇತ ಯಾಕಪ್ಪ ಅಂತ ಹೇಳಿದ್ರೆ ಆ ಕೇಸರಿಯ ಬಣ್ಣ ತ್ಯಾಗದ ಸಂಕೇತ. ನಮಗೂ ಕೂಡ ಅದೇ ರೀತಿಯಾದಂಥ ಬುದ್ಧಿ ಇನ್ನಷ್ಟು ಹೆಚ್ಚು ಕೊಡಲಿ ಮತ್ತು ಧರ್ಮವನ್ನು ಇನ್ನಷ್ಟು ಜಾಗೃತಿ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಯುವಕರು ಒಟ್ಟಿಗೆ ಸೇರಿ ಆ ಧರ್ಮಧ್ವಜವನ್ನು ಮೊಟ್ಟ ಮೊದಲಾಗಿ ಪೂಜೆ ಮಾಡುವಂಥದ್ದು ಸಂಪ್ರದಾಯ ನಮಗೆ ಮೊದಲಿಂದ ನಾವು ಕಲ್ತ್ಕೊಬಂದು, ನಾವೇನೇ ಕೆಲಸ ಮಾಡಿದ್ರೂ ಕೂಡ ಧರ್ಮದ ಪರವಾಗಿರಬೇಕು ಮತ್ತು ಧರ್ಮವನ್ನು ಎತ್ತರಕ್ಕೆ ಏರಿಸುವಂಥದ್ದು, ಧರ್ಮವನ್ನು ತಲೆ ತಗ್ಗಿಸುವಂತಹ ಕೆಲಸ ನಾವು ಮಾಡಬಾರದು. ಧರ್ಮವನ್ನು ಯಾವತ್ತಿಗೂ ಕೂಡ ನಾವು ಆಚರಿಸ್ತೇವೆ ಅಂಥೇಳಿ ಈ ಸಮಾಜದಲ್ಲಿ ಆ ಧರ್ಮ ಧ್ವಜವನ್ನು ನಾವು ಅದಕ್ಕೆ ಒಂದು ರೀತಿಯಾದಂಥ ಗೌರವವನ್ನು ಅರ್ಪಿಸಿ ಧ್ವಜ, ಆ ಧರ್ಮಧ್ವಜ ಅನ್ನುವಂಥದ್ದು ನೋಡ್ಕೊಳ್ತದೆ ಅನ್ನೋ ಉದ್ದೇಶದಿಂದ ನಾವು ಧರ್ಮಧ್ವಜವನ್ನು, ಆಮೇಲೆ ಗೋಪೂಜೆಯನ್ನು, ಆಮೇಲೆ ರಾಷ್ಟ್ರದೇವತೆ ಮೊಟ್ಟ ಮೊದಲಾದ ವಿಘ್ನ ನಿವಾರಕ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಇವತ್ತಿನ ದಿವಸ ನಾವೆಲ್ಲ ಎಲ್ಲ ಕಡೆ ಸಾರ್ವಜನಿಕವಾಗಿ ಉತ್ಸವವನ್ನು ಮಾಡುವಾಗ ಪೂರ್ವದಲ್ಲಿ ಇದು ಮಾಡುವಂತಹ ಕ್ರಮ ನಮ್ಮಲ್ಲಿ ಸನಾತನ ಧನ ಧರ್ಮದ ಸಂಸ್ಕೃತಿಯ ಪ್ರತೀಕ ಅಂತ ಹೇಳ್ತಾ, ಮತ್ತು ಈ ಒಂದು ಐದು ದಿವಸದ ಏನೋ ಕಾರ್ಯಕ್ರಮಗಳನ್ನು ನಾವು ಕೂಡಿಸ್ತಿದ್ದೀವಿ, ಪಂಚದಿನೋತ್ಸವ ಅಂತ ನಾವು ಕರಿತೀವಿ. ಎಲ್ರಿಗೂ ಕೂಡ ಶುಭ ಆಗಲಿ ಮತ್ತು ಯಾರಿಗೆ ಯಾರು ಮನಸ್ಸಿನ ಅಪೇಕ್ಷೆಗಳಿರ್ತವೆ ಅವರಿಗೂ ಕೂಡ ಪೂರ್ಣ ಆಗಲಿ ಅಂತ ಹೇಳ್ತಾ ಆ ರಾಷ್ಟ್ರದೇವತೆ ಆದಂಥ ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಶುಭವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಭಾರತ ಮಾತಾ ಕಿ ಜೈ.
ಆ, ಗಜಾನನೋತ್ಸವ ಯಾಕೆ ಮಾಡ್ತೀವಿ, ಯಾವ ರೀತಿ ಮಾಡಬೇಕು, ಯಾ ಯಾವ ರೀತಿ ಮಾಡಿದರೆ ಶ್ರೇಷ್ಠ ಎಂದು ನಮಗೆ ತಿಳಿಸ್ಕೊಟ್ಟಿರ್ತಕ್ಕಂಥ ರಾಘವೇಂದ್ರ ಆಚಾರ್ಯ ಗುರುಗಳಿಗೆ ಆ, ನಮ್ಮ ಗಜಾನನ ಯುವಕ ಮಂಡಳಿ eligara oni ಸಮಿತಿಯ ಸರ್ವ ಸದಸ್ಯರಿಂದ ಹೃತ್ಪೂರ್ವಕ ಅನಂತ ಅನಂತ ಅಭಿನಂದನೆಗಳು. ಬೋಲೋ ವಿಘ್ನೇಶ್ವರ ಮಹಾರಾಜ್ ಕೆ, ಗಜಾನನ್ ಮಹಾರಾಜ್ ಕೆ.
ಬೋಲೋ ವಿಘ್ನೇಶ್ವರ ಮಹಾರಾಜ್ ಕೆ, ಗಜಾನನ್ ಮಹಾರಾಜ್ ಕೆ, ಈಶ್ವರ ಮಹಾರಾಜ್ ಕೆ, ಗಜಾನನ್ ಮಹಾರಾಜ್ ಕೆ. ಈ ದಿನ ಒಂದು ಧ್ವಜಸ್ತಂಭದ ಪೂಜೆಯ ಜೊತೆಗೆ ಸಂಘದ ಆರ್ ಎಸ್ ಎಸ್ ಸಂಘದ ಒಂದು ರಕ್ಷಾಬಂಧನ ಕಾರ್ಯಕ್ರಮ ಕೂಡ ಏರ್ಪಡಿಸಿದ, ಅದು ಕೂಡ ಇವತ್ತು ಚಾಲನೆಯಲ್ಲಿದೆ. ಖಜಾಂಚಿಗಳು ನಮ್ಮ ಯಾವಾಗಲೂ ನಮ್ಮ ಜೊತೆಗೆ ಬೆನ್ನೆಲುಬು. ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಅದಕ್ಕೆ
ಇವ್ರ ಸತಿ ಮಂಡಳಿ ಸದಸ್ಯರಿಗೆ ಬೈದು ಆ ಕಾರ್ಯಕ್ರಮ ಯಶಸ್ವಿ ಮಾಡ್ತಕ್ಕಂಥ ನಮ್ಮ ಖಜಾಂಚಿಯರಿಗೆ ನಾವು ಈ ಸದ್ಯ ರಕ್ಷೆ ಕಟ್ತಿದೀವಿ ಕಟ್ತೀವಿ.
ಯಾವುದೋ ಒಂದು ಕಾರ್ಯಕ್ರಮ ಕಂಪ್ಲೀಟ್ ಆಗ್ಬೇಕಂದ್ರೆ ಅದಕ್ಕೆ ಪ್ರಮುಖವಾಗಿ ತನು ಎಷ್ಟಿರ್ತದ, ಮನ ಎಷ್ಟಿರ್ತದ, ಅದಕ್ಕೆ ತಕ್ಕಂಗೆ ಧನ ಕೂಡ ಅಷ್ಟೇ ಇಂಪಾರ್ಟೆಂಟ್. ಆ ಒಂದು ಜವಾಬ್ದಾರಿನ ಪ್ರತಿ ವರ್ಷ ಕೂಡ ಅಚ್ಚುಕಟ್ಟಾಗಿ ಒಂದು ನಿಭಾಯಿಸಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ನವೀನವ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹೇಳಣ್ಣ,
ನನಗೆ ಕಟ್ರ ಹೋದ ವರ್ಷದ್ದೈತೆ,
ಹೌದಾ?
ಹೋದ ವರ್ಷದ ಹೋದ ವರ್ಷದ್ದು ಈ ವರ್ಷದ್ದು
ಹೋದ ವರ್ಷದ್ದು ಇದು ಸುಮಂತ್. ಹಾಂ ಕಟ್ಟು. ಇಲ್ಲ ಇಲ್ಲ ಕಟ್ಟಾಕತ್ತಾನೆ. ಹಾಂ ವಿಡಿಯೋದಾಗ ಬರ್ತಾನಂತೇಳಿ ಬಂದ ಮುಂದಕ್ಕ.
ನಿನ್ನೆ ವಿಡಿಯೋದಾಗ ಬರ್ತನ ಅಂತ ಹೇಳಿ ತೆಗ್ದು ತೊಡೇನ.
ನಿನ್ ನಿನ್ನ ನಗುವಿನಿಂದ ಎಲ್ಲ ಅಡಗಿದೆ ಪ್ರಜ್ಜು.
ನಿನ್ನೆ ವಿಡಿಯೋದಾಗ ಬರ್ತಾನ.
ನಮ್ಮ area rocking star Yash
Yes, my mom is very strict bro.
ಇವ್ರದ್ದು ಸ್ಲೋಗನ್ ಅದು.
ಏ ಇಲ್ಲ ರಕ್ಷ ಕೂಡ.
ಪ್ರತಿಯೊಬ್ಬರು ಕೂಡ ಈ ವರ್ಷ ಎಲ್ಲೋ ಒಂದು ಸ್ವಲ್ಪ ಮಿಸ್ ಹೊಡೆದೈತೆ ನಮಗೆ, ಹೆಂಗಾಗುತ್ತಾ ಏನು ಕತೆ ಅಂತೇಳಿ. ಬಟ್ ಕಾರ್ಯಕ್ರಮ ಏನು ಇದೊಂದು ಪೂಜಾ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದಲ್ಲ, ಒಂದು ಸ್ವಲ್ಪ ಇವಾಗ ಒಂದು ಎನರ್ಜಿ ಬಂದಂಗೆ ಆಯ್ತು. ಎಲ್ಲರೂ ಎಕ್ಸ್ಪೆಷಲಿ ಹೆಣ್ಮಕ್ಳ ಜೊತೆ ಪೂಜೆ ಮಾಡಿಸಿದಲ್ಲ, ಒಂದು ಪಾಸಿಟಿವ್ ವೈಬ್ ಫೀಲ್ ಆಗ್ತದೆ. ಅದೇ ರೀತಿ ಗೋಪೂಜೆ ಆಗಿರ್ಬೋದು, ಆಮೇಲೆ ಧ್ವಜಸ್ತಂಭದ ಪೂಜೆ ಆಗಿರ್ಬೋದು. ಆಮೇಲೆ ಈ ವರ್ಷ ಕೆಲವೊಂದಿಷ್ಟು ಪ್ಲಾನ್ ಮಾಡ್ಕೊಂಡಿರಿ, ಅದನ್ನ ಏನಾರ ಹೇಳಕ್ ಇಷ್ಟಪಡ್ತೀರೇನ?
ಹಾಂ, ನಾವು ಯಾವುದನ್ನು ಅಫಿಷಿಯಲ್ ಆಗಿ ಯಾವುದು ಹೇಳಲ್ಲ. ಮುಂದಿನ ದಿನಮಾನದಾಗ ಎಲ್ಲ ವೀಡಿಯೋಗಳು ಬರ್ತಾವ, ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Just wait and watch.
subscribe ಮಾಡ್ರಣ, ಅದನ್ನ ಮರ್ತ್ರಿ ಮತ್ತೆ. ಇಲ್ಲ ಅದ ನೋಡ್ರಿ, ಇವ್ ಇವ್ರು ನಮ್ಮ ಅಜೀವ ಅಧ್ಯಕ್ಷರು.